ಮಾತು. ನನ್ನ ತಂದೆ ಬೆಂಗಳೂರಿನಲ್ಲಿ ರಿಕ್ಷಾ ಡ್ರೈವರ್, ಆಟೋ ಡ್ರೈವರ್. ನಮ್ಮಪ್ಪ ಬೆಂಗಳೂರಿನಲ್ಲಿ ಆಟೋ ಓಡಿಸ್ತಾರೆ. ನಮ್ಮಪ್ಪ ತನಗಾದಂಥ ಅನುಭವ ಹೇಳಿದ್ರು. ಬೆಂಗಳೂರಿನ ಮಕ್ಕಳು ಮನೆಯಲ್ಲಿ ಹಣೆ ಕುಂಕುಮ ಹಚ್ಕೊಂಡು ಆಟೋ ಹತ್ತುತ್ತಾರೆ. ಆಟೋ ಹಿಡಿದು ಕಾಲೇಜ್ಗೆ ಹೋಗೋಕ್ಕೂ ಮುಂಚೆ ಹಣೆಯಲ್ಲಿರುವಂಥ ಕುಂಕುಮ ಅಳಿಸಿ ಆನಂತರ ಕಾಲೇಜ್ ಕ್ಯಾಂಪಸ್ ಒಳಗೆ ಕಾಲಿಡ್ತಾರೆ. ಯಾಕೆ? Inferiority complex. ತಮ್ಮ ಪರಂಪರೆಯನ್ನ ಜಗತ್ತಿನ ಮುಂದೆ ಅನುಸರಿಸಲಿಕ್ಕೆ ನಮ್ಮ ಮಕ್ಕಳಿಗೆ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್. ನಮ್ಮ ಮಕ್ಕಳಿಗೆ ಪ್ರಶ್ನೆ ಮಾಡಲಾಗುತ್ತೆ, ವೈಚಾರಿಕವಾಗಿ ದಾಳಿಗಳನ್ನು ಮಾಡಲಾಗುತ್ತೆ. ನೀವು ದೇವರುಗಳನ್ನು ಪೂಜಿಸ್ತೀರಲ್ಲ, ನಿಮ್ಮ ಗಣೇಶನಿಗೆ ಏನಕ್ಕೆ ಆನೆ ಮುಖ, ನಿಮ್ಮ ಹನುಮಂತನಿಗೆ ಏನಕ್ಕೆ ಕಪಿ ಮುಖ? ಹನುಮಂತನನ್ನ ರಾಮ್ ಭಕ್ತ ಅಂತ ಕರಿತೀರಾ, ಆದ್ರೆ ನಿಮ್ಮ ರಾಮ ರೀತಿ ನಿಮ್ಮ ಹತ್ರ ಏನು ಸಾಕ್ಷಿ? ಪ್ರಶ್ನೆಗಳು ಬರ್ತಾವೆ. ದುರಾದೃಷ್ಟವಶಾತ್ ಇದು ಮುಂದೆ ಬರುವ ಪ್ರಶ್ನೆ ಅಲ್ಲ, ಈಗಾಗಲೇ ಹುಟ್ಕೊಂಡಿರುವಂಥ ಪ್ರಶ್ನೆ. ಪ್ರಶ್ನೆ ಕೇಳೋರು ಯಾರು? ಸಾಮಾನ್ಯರ? ಕೋರ್ಟ್ನಲ್ಲಿ ನಿಂತು ಕಪಿಲ್ ಸಿಬ್ಬಲ್ ಎಂಬ ವಕೀಲರು ಪ್ರಶ್ನೆ ಮಾಡ್ತಾರೆ, ಶ್ರೀರಾಮಚಂದ್ರು ಇಲ್ಲೇ ಹುಟ್ಟಿದ್ರು ಅನ್ನೋದಕ್ಕೆ ರಾಮ ಜನ್ಮಭೂಮಿ ಪರವಾಗಿ ಕೊಡ್ಲಿಕ್ಕೆ ನಿಮ್ಮ ಹತ್ರ ಏನು ಸಾಕ್ಷಿ, ಏನ್ ಪುರಾವೆ? A question that was asked in the Supreme Court of India during the judgment of Sri Ram Janmabhoomi case was, what gives us the guarantee that this same question might not come to our doorsteps in the future days? ಮುಂದೊಂದು ದಿನಗಳಲ್ಲಿ ಕೋರ್ಟ್ನಲ್ಲಿ ಮಾಡಿದ ಪ್ರಶ್ನೆ ನಮ್ಮ ಮನೆ ಬಾಗಿಲಿಗೆ ಬರೋದಿಲ್ಲ ಅನ್ನೋದಕ್ಕೆ ನಿಮ್ಮ ಹತ್ರ ಏನು ಗ್ಯಾರಂಟಿ? ನಮ್ಮ ಮನೆ ಮಕ್ಕಳ ಮುಂದೆ ನಿಂತು ಪ್ರಶ್ನೆ ಮಾಡಬಹುದು ಮುಂದೊಂದು ದಿನ, ಈ ಬುದ್ಧಿಯೇ ಜೀವನ ಅಂತ ಅನ್ಕೊಂಡಿರುವಂತವ್ರು ರಾಮನ ಅಸ್ತಿತ್ವಕ್ಕೆ ನಿಮ್ಮ ಹತ್ರ ಏನು ಸಾಕ್ಷಿ ಇದೆ, ಏನು ಪುರಾವೆ ಇದೆ, ಪ್ರಶ್ನೆ ಮಾಡಬಹುದು. ನಮ್ಮ ಮಕ್ಕಳಲ್ಲಿ ಯಾವ ಮಟ್ಟದ ಧಾರ್ಮಿಕ ವೈಚಾರಿಕ ಜಾಗೃತಿ ಆ ವೇಳೆಗಾಗಲೇ ನಾವು ತುಂಬಿಸಿರ್ಬೇಕಂದ್ರೆ ಮನೆಯ ಒಂದೊಂದು ಹಿಂದೂ ಮಗು ಎದೆ ಉಬ್ಬಿಸ್ಕೊಂಡು ಎದೆ ತಟ್ಕೊಂಡು ಉತ್ತರ ಕೊಡಬೇಕು. ಶ್ರೀರಾಮಚಂದ್ರರ ಅಸ್ತಿತ್ವಕ್ಕೆ ಮಾತ್ರ ಅಲ್ಲಪ್ಪ, ಬೇಕಾದ್ರೆ ಶ್ರೀರಾಮಚಂದ್ರ ಇಡೀ ವಂಶವೃಕ್ಷದ ಅಸ್ತಿತ್ವಕ್ಕೆ ನಾನು ಸಾಕ್ಷಿಯನ್ನು ಕೊಡಬಲ್ಲೆ, ನಾನು ಪುರಾವೆ ಕೊಡಬಲ್ಲೆ. ನಮ್ಮ ಮಕ್ಕಳ ಬಾಯಿಂದ ಬರಬೇಕಾದಂತ ಉತ್ತರ ಭಗವಂತನ ಕೃಪಾಶೀರ್ವಾದದಿಂದ. ಮೊದಲಿಗೆ ಬಂದದ್ದು ಶ್ರೀಹರಿ, ಶ್ರೀಹರಿಯ ಮಗ ಬ್ರಹ್ಮ, ಬ್ರಹ್ಮನ ಮಗ ಮರೀಚಿ, ಮರೀಚಿ ಮಗ ಕಶ್ಯಪ, ಕಶ್ಯಪನ ಮಗ ಸೂರ್ಯ, ಸೂರ್ಯನ ಮಗ ಮನು, ಮನುವಿನ ಮಗ ಇಕ್ಷ್ವಾಕು, ಇಕ್ಷ್ವಾಕುವಿನ ಮಗ ಕುಕ್ಷಿ, ಕುಕ್ಷಿ ಮಗ ವಿಕುಕ್ಷಿ, ವಿಕುಕ್ಷಿ ಮಗ ಬಾಣ, ಬಾಣನ ಮಗ ಅನಲಾರಣ್ಯ, ಅನಲಾರಣ್ಯನ ಮಗ ಭೃದು, ಭೃದುವಿನ ಮಗ ತ್ರಿಶಂಕು, ತ್ರಿಶಂಕುವಿನ ಮಗ ದುಂಡುಮಾರ, ದುಂಡುಮಾರನ ಮಗ ಮಾಂಧಾತ, ಮಾಂಧಾತನ ಮಗ ಸುಸಂಧಿ, ಸುಸಂಧಿಯ ಮಗ ಧ್ರುವಸಂಧಿ, ಧ್ರುವಸಂಧಿಯ ಮಗ ಭರತ, ಭರತನ ಮಗ ಅಶೀತ, ಅಶೀತನ ಮಗ ಸಗರ, ಸಗರನ ಮಗ ಅಸಮಂಜಸ, ಅಸಮಂಜಸನ ಮಗ ಅಂಶುಮಂತ, ಅಂಶುಮಂತನ ಮಗ ದಿಲೀಪ, ದಿಲೀಪನ ಮಗ ಭಗೀರಥ, ಭಗೀರಥನ ಮಗ ಕುಕುತ್ಸು, ಕುಕುತ್ಸುವಿನ ಮಗ ರಘು, ರಘುವಿನ ಮಗ ಪ್ರವೃದ್ಧ, ಪ್ರವೃದ್ಧನ ಮಗ ಶಶಂಕು, ಶಶಂಕುವಿನ ಮಗ ಸುದರ್ಶನ, ಸುದರ್ಶನನ ಮಗ ಅಗ್ನಿವರ್ಣ, ಅಗ್ನಿವರ್ಣನ ಮಗ ಶೀಘ್ರವೇದ, ಶೀಘ್ರವೇದನ ಮಗ ಮರು, ಮರುವಿನ ಮಗ ಪ್ರಶೀಶಕ, ಪ್ರಶೀಶಕನ ಮಗ ಅಂಬರೀಷ, ಅಂಬರೀಷನ ಮಗ ನಘೂಷ, ನಘೂಷನ ಮಗ ಯಾತಿ, ಯಾತಿಯ ಮಗ ನಾಭಾಗ, ನಾಭಾಗನ ಮಗ ಅಜ, ಅಜನ ಮಗ ದಶರಥ, ದಶರಥರ ಮಗನೇ ರಘುವಂಶದ ರಾಘವ ಪ್ರಭು ಶ್ರೀರಾಮಚಂದ್ರರು ಅಂತ ಹೇಳುವ ಮಟ್ಟಕ್ಕೆ ಒಂದೊಂದು ಹಿಂದೂ ಮನೆಯ ಹಿಂದೂ ಮಗುವಿನಲ್ಲೂ ಇಷ್ಟು ಧಾರ್ಮಿಕ ವೈಚಾರಿಕ ಜಾಗೃತಿ ನಾವು ತುಂಬಿಸಿದ್ರೆ ಸಾಕು ನನ್ನ ನೆಚ್ಚಿನ ಬಂಧುಗಳೇ. ಆ ಬ್ರಹ್ಮ ತೇಜಸ್ಸಿನಿಂದಲೇ ನಮ್ಮ ಮನೆಯ ಮುಂದಿನ ಪೀಳಿಗೆ.
ಮಕ್ಕಳು ಧರ್ಮ ರಕ್ಷಣೆಯನ್ನು ಮಾಡಿಕೊಳ್ತಾರೆ, ರಾಷ್ಟ್ರದ ಹಿರಿಮೆಯನ್ನು ಸುಭದ್ರಗೊಳಿಸ್ತಾರೆ. ಇದೇ ನಮ್ಮೆಲ್ಲರ ಜವಾಬ್ದಾರಿ. ಆ ಧರ್ಮದ ಪರವಾಗಿ ಮಕ್ಕಳಲ್ಲಿ ಜಾಗೃತಿಯನ್ನು ತುಂಬಿಸೋದು. ಆ ಜಾಗೃತಿ ತುಂಬಿಸುವ ನಿಟ್ಟಿನಲ್ಲೇ ನಮ್ಮ ಸಂಘಟನೆಗಳು ಕೆಲಸ ಮಾಡ್ತಿರುವುದು. ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂತಹ ನೆಚ್ಚಿನ ಸಂಘಟನೆ ಕಾರ್ಯಕರ್ತರಿಗೆ, ವಿಶ್ವ ಹಿಂದೂ ಪರಿಷತ್, ಬಜರಂಗದಳ, ದುರ್ಗಾವಾಹಿನಿ ಮತ್ತು ಮಾತೃಶಕ್ತಿಯ ಎಲ್ಲ ಸಮಸ್ತ ಕಾರ್ಯಕರ್ತರು, ಒಂದು ಧಾರ್ಮಿಕ ಸಭೆ ಊರಿನಲ್ಲಿ ಆಯೋಜನೆ ಮಾಡಬೇಕಂದ್ರೆ ವಾರಗಟ್ಟಲೆ, ತಿಂಗಳಗಟ್ಟಲೆ ಮನೆ ಬಿಟ್ಟು, ಊಟ ಬಿಟ್ಟು, ನಿದ್ದೆಗೆಟ್ಟು, ಮನೆಯಲ್ಲಿ ಕೆಲಸ ಇಲ್ಲ ಅಂತಲ್ಲ, ಮನೆಯಲ್ಲಿ ನೂರೆಂಟು ಕೆಲಸ ಇದ್ರೂ ವೈಯಕ್ತಿಕ ಕೆಲಸ ಆಮೇಲೆ, ಮೊದಲು ಧರ್ಮದ ಕೆಲಸ, ದೇಶದ ಕೆಲಸ, ಊರಿನ ಜನರ ಜಾಗೃತಿ ಕೆಲಸ ಆಗಬೇಕಂತ ನಮ್ಮ ಮನೆ ಮುಂದೆ ಇರುವಂತ ತುಳಸಿ ಕಟ್ಟೆ ರಕ್ಷಣೆಗೆ, ನಮ್ಮ ಮನೆ ಹಿತ್ತಲಿರುವಂತ ಗೋಮಾತೆ ರಕ್ಷಣೆಗೆ, ಮನೆ ಮನೆಗಳಲ್ಲಿ ಇರಬೇಕಾದಂತ ಧಾರ್ಮಿಕತೆ, ಆಧ್ಯಾತ್ಮ ರಕ್ಷಣೆಗೋಸ್ಕರ ತಮ್ಮ ಇಡೀ ಯೌವನವನ್ನು ಸವಿಸ್ತಿರುವಂತ ನಮ್ಮ ಕಾರ್ಯಕರ್ತರಿದ್ದಾರೆ. ಆ ಕಾರ್ಯಕರ್ತರಿಗೆ ನಾವು ಏನ್ ಗೌರವ ಸಲ್ಲಿಸ್ತೀವೋ ನನಗೆ ಗೊತ್ತಿಲ್ಲ. ಆದರೆ ಕಾರ್ಯಕ್ರಮದಲ್ಲಿ ಸೇರುವಂತ ಸಾವಿರಾರು ಜನ ಹಿಂದೂ ಬಾಂಧವರಲ್ಲಿ ಕೈ ಮುಗಿದು ವಿನಂತಿ, ದಯವಿಟ್ಟು ಕಾರ್ಯಕ್ರಮ ಮುಗಿಸ್ಕೊಂಡು ವಾಪಸ್ ಹೋಗೋಕ್ಕೂ ಮುಂಚೆ ನಿಮ್ಮ ಸುತ್ತಮುತ್ತ ಕಾರ್ಯಕ್ರಮಕ್ಕೋಸ್ಕರ ದುಡಿದಿರುವಂತ, ಶ್ರಮಿಸಿರುವಂತ ಕಾರ್ಯಕರ್ತರಿದ್ದಾರೆ. ದಯವಿಟ್ಟು ಆ ಕಾರ್ಯಕರ್ತರ ಹತ್ರ ಊರಿನ ಗ್ರಾಮಸ್ಥರು ಹೋಗಿ ಅವರ ಹೆಗಲ್ ತಟ್ಟಿ, ನಿಮ್ಮ ಮನೆಯ ವೈಯಕ್ತಿಕ ಕೆಲಸವನ್ನು ಬದಿಗಿಟ್ಟು ಬಂದು ಧರ್ಮದ ಕೆಲಸ ಮಾಡ್ತಿದ್ದೀರಲ್ಲ, ನಿಮ್ಮನ್ನು ನೋಡಿದ್ರೆ ಹೆಮ್ಮೆ ಅನಿಸುತ್ತೆ ಅಂತ ಆ ಕಾರ್ಯಕರ್ತ ಅಣ್ಣಂದಿರ, ತಾಯಿಂದಿರ ಹೆಗಲ್ ತಟ್ಟಿ ಶಬಾಷ್ ಅಂತ ಹೇಳಿ ಹೋಗಿ ಸಾಕು. ನಮ್ಮ ಕಾರ್ಯಕರ್ತರಿಗೆ ನಾವು ಕೊಡುವಂತ ಗೌರವ ಇದೆ. ಧರ್ಮೋ ರಕ್ಷತಿ ರಕ್ಷಿತಃ, ಶಾಸ್ತ್ರಕಾರರ ಮಾತು. ಯಾರು ಧರ್ಮ ರಕ್ಷಣೆ ಮಾಡ್ತಾರೋ ಅವರ ರಕ್ಷಣೆಗೆ ಧರ್ಮವೇ ನಿಂತಿರುತ್ತೆ. ಆದ್ರಿಂದ ಧರ್ಮಕ್ಕೋಸ್ಕರ ಕೆಲಸ ಮಾಡ್ತಿರುವಂತ ನಮ್ಮ ಕಾರ್ಯಕರ್ತರ ಬೆನ್ನಿಗೆ ಬೆನ್ನೆಲುಬಾಗಿ ನಿಂತು ಅವರಿಗೆ ಬೆಂಬಲವನ್ನು ಕೊಡುವಂತ ಜವಾಬ್ದಾರಿ ಹಿಂದೂ ಧರ್ಮದಲ್ಲಿ ಹುಟ್ಟಿರುವಂತ ಸಮಸ್ತ ನಮ್ಮೆಲ್ಲ ಹಿಂದೂ ಬಾಂಧವರದು. ಆ ಜವಾಬ್ದಾರಿಯನ್ನು ನಾವು ಪಾಲಿಸೋಣ. ಅವ್ರು ಯಾರು ಈ ಕೆಲಸ ಸುಲಭ ಅಂತ ಬಂದು ಮಾಡ್ತಿಲ್ಲ, ನಮಗೆ ಗೊತ್ತು. ದಿನನಿತ್ಯ ಸಂಘದ ಭಗವದ್ ಧ್ವಜದ ಮುಂದೆ ನಿಂತು ಭಾಗವನ್ನ ಗುರುವಂತ ಸ್ವೀಕರಿಸಿ ಮಾಡುವಂತ ಸಂಘದ ಪ್ರಾರ್ಥನೆಯನ್ನ ನಾವು 100 ವರ್ಷಗಳ ಕಾಲ ಹೇಳಿರುವಂತ ಮಾತಿದು. ನಮಗೆ ಗೊತ್ತು, ಇದು ಸುಖದ ಕಾರ್ಯ ಅಲ್ಲ, ಇದು ಕಷ್ಟದ ಕಾರ್ಯ. ಸ್ವಯಂ ಸ್ವೀಕೃತಂ ನ ಸುಖಂ ಕಾರ್ಯೇತ್. ಇದು ಕಲ್ಲು ಮುಳ್ಳುಗಳ ಹಾದಿ ಅಂತ ಇತಿಹಾಸದ ಸ್ಪಷ್ಟ ದೃಷ್ಟಿಯಲ್ಲಿ ಅರಿತ ನಂತರವೂ ಈ ಕಾರ್ಯದ ಹಾದಿನಲ್ಲಿ ನಾವು ಕಾಲಿಟ್ಟಿದ್ದೀವಿ. ಯಾವ ಕಾರಣಕ್ಕೋಸ್ಕರ? ಸಂಘಗೀತೆಯ ಕೊನೆಯ ಸಾಲುಗಳು, ಪರಂ ವೈಭವಂ ನೇತು ಮೇತ ಸ್ವರಾಷ್ಟ್ರಂ ಸಮರ್ಥ ಭವತ್ವಾಶಿಷಾತೆ ವೃಷಂ. ತಾಯಿ ಭಾರತಿಯನ್ನು ತನ್ನ ಪರಮ ವೈಭವದ ಅತ್ಯುನ್ನತ ಶಿಖರಕ್ಕೇರಿಸಿ ಕಣ್ತುಂಬಿಸಿಕೊಳ್ಳೋದೇ ನಮ್ಮೆಲ್ಲರ ಅಂತಿಮ ಕನಸು. ಆ ಕನಸಿನ ಸಾಕಾರಕ್ಕೋಸ್ಕರ 100 ವರ್ಷ ದುಡಿದಿದ್ದೀವಿ, ಇನ್ನು 1000 ವರ್ಷ ಬೇಕಾದ್ರೂ ದುಡಿತೀವಿ. ಆ ತಾಯಿ ಭಾರತಿಗೋಸ್ಕರ ಸಮಸ್ತವನ್ನು ಸಮರ್ಪಿಸಲಿಕ್ಕೆ ನಮ್ಮ ಕಾರ್ಯಕರ್ತರು ಸಿದ್ಧರಾಗಿರಬೇಕಾದ್ರೆ ಅವರಷ್ಟು ಕೆಲಸ ನಮ್ಮ ಕೈಯಿಂದ ಮಾಡ್ಲಿಕ್ಕಾಗುತ್ತೋ ಇಲ್ವೋ, ಕನಿಷ್ಠ ಪಕ್ಷ ಅವರು ಮಾಡ್ತಿರುವಂತ ಕೆಲಸಕ್ಕೆ ನಿಂತು ಅವರಿಗೆ ಬೆಂಬಲ ಕೊಡುವಂತ ಕೆಲಸ ಮಾಡೋಣ. ನಿಮ್ಮಿಂದ ಮಾತಾಡಿ ಧರ್ಮ ಜಾಗೃತಿ ಮಾಡ್ಲಿಕ್ಕಾದ್ರೆ ಮಾತಾಡಿ ಧರ್ಮ ಜಾಗೃತಿ ಮೂಡಿಸಿ, ಹಾಡ್ಲಿಕ್ಕಾದ್ರೆ ದೇಶಭಕ್ತಿ ಗೀತೆಗಳನ್ನು ಹಾಡಿ ಧರ್ಮ ಜಾಗೃತಿಯನ್ನು ಮೂಡಿಸಿ, ಬರೀಲಿಕ್ಕಾದ್ರೆ ನೈಜ ಇತಿಹಾಸ ದಾಖಲಿಸಿ ಬರೆದು ಧರ್ಮ ಜಾಗೃತಿಯನ್ನು ಮೂಡಿಸಿ, ಸಮಯ ಕೊಡ್ಲಿಕ್ಕಾದ್ರೆ ಸಂಘಟನೆ ಕಾರ್ಯಕರ್ತರ ಜೊತೆ ಸೇರಿ ಧರ್ಮಕ್ಕೋಸ್ಕರ ಸಮಯ ಕೊಟ್ಟು ಶ್ರಮಿಸಿ, ನಿಮ್ಮಿಂದ ಹಣದ ಸಹಾಯವನ್ನು ಮಾಡ್ಲಿಕ್ಕಾದ್ರೆ ಧಾರ್ಮಿಕ ಕೆಲಸಗಳಿಗೆ ಹಣದ ಸಹಾಯವನ್ನ ಮಾಡಿ, ಅದು ಆಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ನಿಂತು ದೇಶ ಧರ್ಮದ ಪರ ಒಂದು ಜೈಕಾರ ಹಾಕ್ಲಿಕ್ಕಾಗುತ್ತಾ? ದೇಶ ಧರ್ಮದ ಪರವಾಗಿ ಒಂದು ಜೈಕಾರ ಹಾಕಿ ದೇಶ ಜಾಗೃತಿ ಮೂಡಿಸಿ, ಅದು ಆಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ.
ಯಾರಾದ್ರೂ ನಿಂತು ದೇಶ ಧರ್ಮದ ಪರವಾಗಿ ಜೈಕಾರ ಹಾಕ್ತಿದ್ರೆ ಅವರ ಪಕ್ಕದಲ್ಲಿ ಹೋಗಿ ನಿಂತ್ಕೊಂಡು ಕೈ ಎತ್ತೋಣ ಸಾಕು. ನಾವು ದೇಶ ಧರ್ಮಕ್ಕೆ ಕೊಡುವಂತ ಕೊಡುಗೆ ಇಷ್ಟೇ. 100 ಕೋಟಿ ಹಿಂದೂಗಳಲ್ಲಿ ಪ್ರತಿಯೊಬ್ಬರು ಈ ಕೆಲಸವನ್ನ ದೇಶ ಧರ್ಮಕ್ಕೆ ಮಾಡಿದ್ರೆ ದೇಶ ತನ್ನಿಂತಾನೇ ಸಂರಕ್ಷಣೆ ಆಗುತ್ತೆ, ಧರ್ಮ ತನ್ನಿಂತಾನೇ ಉಳಿಯುತ್ತೆ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ, ನಂಗೆರಡು ಮಾತುಗಳನ್ನು ಆಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರುವಂಥ ಸಂಘಟನೆಯ ಎಲ್ಲ ಹಿರಿಯರಿಗೆ ಹಾಗೂ ಗುರು ಮಹಾರಾಜರು ಶಾರದಾ ಮಾತೆ ನನ್ನ ಕೈಲಿ ಹಾಡಿಸಿರುವಂಥ ಹೇಳಿಸಿರುವಂಥ ಎರಡು ಮಾತನ್ನು ಕೇಳಿಸ್ಕೊಂಡಂಥ ದಿವ್ಯತ್ರಿಯರಿಗೆ, ವಿದ್ವದ್ಗಣ್ಯರಿಗೆ, ಪೂಜನೀಯ ದೇಶಭಕ್ತ ಬಾಂಧವರಿಗೆ, ಮಾತಾ ಭಗಿನಿಯರಿಗೆ ಹಾಗೂ ಇಡೀ ಕಾರ್ಯಕ್ರಮದಲ್ಲಿ ನಮಗೆ ಸಹಕಾರ ನೀಡುವಂಥ ಆರಕ್ಷಕ ಬಂಧುಗಳಿಗೆ, ಪತ್ರಕರ್ತ ಬಾಂಧವರಿಗೆ ಹಾಗೂ ಎಲ್ಲ ಹಿರಿ ಕಿರಿಯರ ಪಾದಗಳಿಗೆ ಮತ್ತೊಮ್ಮೆ ನನ್ನ ಹಣೆ ಹಚ್ಚಿ ನಮಸ್ಕರಿಸ್ತೇನೆ. ಈ ಸಮಯದಲ್ಲೂ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ತಾವು ಬರೋದಷ್ಟೇ ಅಲ್ಲದೆ ಮನೆಯ ಮಕ್ಕಳನ್ನು ಕರ್ಕೊಂಡು ಬಂದು ಧಾರ್ಮಿಕ ಸಭೆಯಲ್ಲಿ ಕೂರಿಸಿ ಆ ಮಕ್ಕಳ ಕೈಯಿಂದಲೂ ಗೋಪೂಜೆಯನ್ನು ಮಾಡಿಸಿರುವಂಥ ಸಮಸ್ತ ತಾಯಿಂದರಿಗೆ ಶತ ಶತ ನಮನಗಳನ್ನು ವಿಶೇಷವಾಗಿ ಸಲ್ಲಿಸ್ತಾ ತಮ್ಮೆಲ್ಲರ ಪಾದರವಿಂದಗಳಿಗೆ ಮತ್ತೊಮ್ಮೆ ನನ್ನ ನುಡಿ ನಮನವನ್ನು ಅರ್ಪಿಸ್ತೀನಿ. ಜೈ ಹಿಂದ್, ವಂದೇ ಮಾತರಂ. ಹರಿ ಓಂ ತತ್ ಸತ್. ಶ್ರೀರಾಮಕೃಷ್ಣ ಅರ್ಪಣಮಸ್ತು.
बोलो भारत माता की, बोलो भारत माता की।